ಎಲ್ಲ ನಮ್ಮ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಸಂಕ್ರಾಂತಿ ಹಬ್ಬಕ್ಕೆ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಯುಗಾದಿ ಹಬ್ಬ ನಮಗೆ ಹೊಸ ವರ್ಷ. ಹಾಗೂ ಎಲ್ಲರೂ ಬೇವು ಬೆಲ್ಲನೂ ತಿನ್ನಬೇಕು. ಸಂಕ್ರಾಂತಿ ಹಬ್ಬ ಎಳ್ಳು ಬೆಲ್ಲ ತಿಂದು ಖುಷಿಯಾಗಿ ನಮ್ಮ ನಾಡಿನ ಜನತೆ ಮುಂದೆ ಸಾಗಲಿ ಅಂತ ಬಯಸ್ತೀನಿ. ಈ ಹಬ್ಬ ಆಚರಿಸಿ ಮುಂದಿನ ಸಂಕ್ರಾಂತಿ ಹಬ್ಬ ಆದಮೇಲೆ ಒಳ್ಳೆ ಮಳೆ ಆಗಲಿ, ರೈತರು ಖುಷಿಯಾಗಿ ಬೆಳೆ ಮಾಡಲಿ ಅಂತ ಬಯಸ್ತೀನಿ. ಯಾ ಎಲ್ಲೂ ನೀರು ಕೂಡ ಇಲ್ಲ, ಬರಗಾಲ ಬಂದಂಗೆ ಆಗಿಬಿಟ್ಟಿದೆ ನಮ್ಮ ನಾಡಿಗೆ. ನಮ್ಮ ಮುಳಬಾಗಿಲು ತಾಲೂಕಂತೂ ತುಂಬಾ ಕೆರೆಗಳಲ್ಲಿ ಕೂಡ ನೀರಿಲ್ಲ, ತುಂಬ ಕಷ್ಟ ಆಗುತ್ತೆ ನಮ್ಮ ರೈತರಿಗೆ. ಬೋರುಗಳಲ್ಲಿ ನೀರು ಕೂಡ ಆಗೋದಿಲ್ಲ. ಆ ಈ ಸಂಕ್ರಾಂತಿ ಹಬ್ಬ ಸುಗ್ಗಿ ಹಬ್ಬ, ಏನೋ ತಕ್ಕ ಮಟ್ಟಿಗೆ ಅಷ್ಟು ಖುಷಿ ಇರಲ್ಲ ರೈತರಿಗೆ. ಆದರೂ ಈ ಹಬ್ಬ ಮಾಡಿಕೊಂಡು ದೇವ್ರ ಹತ್ರ ನಾವೆಲ್ಲರೂ ಪ್ರಾತ್ರ ಪ್ರಾರ್ಥನೆ ಮಾಡ್ತೀವಿ ಕಿಸಾನ್ ಸಂಘದ ಕಡೆಯಿಂದನೂ. ನಮ್ಮ ರೈತರಿಗೆ ಮ ಒಳ್ಳೆ ಮಳೆ ಆಗಿ ಬೆಳೆ ಆಗಲಿ, ಮುಂದೆ ಆದರೂ ಚೆನ್ನಾಗಾಗಲಿ ಅಂತ ಬಯಸ್ತೀನಿ. ನಮಸ್ಕಾರ.